ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ. ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ. ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ. ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ. ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡು ನಿಮಗೆ ಈ ಟೈಲರಿಂಗ್ ಕೆಲಸನ 100% ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. 100ಗೆ 200% ಈ ನೋಟ್ಸ್ ಯೂಸ್ ಆಗುತ್ತೆ. ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹಳೆ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ 4 dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು, ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದಿರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆ ಎಲ್ಲ ಮಾಡಲ್ ಬ್ಲೌಸಸ್ದು ಇರುತ್ತೆ, ಓಕೆನಾ. ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ. ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು. ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ. ಬರೆದಿರ್ತೀನಿ ಈ ರೀತಿ. ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ 0 ಡೀಪಿಂದ 10 ಇಂಚುವರೆಗೂ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಆರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ. ನೆಕ್ಸ್ಟು ಸ್ಲೀವ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ. ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ ಇದ್ದರೆ ಮಾತ್ರನೇ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ 0 ಇಂದ 12 ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು ಬ್ಲೌಸ್ ಕಟಿಂಗ್ ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ? ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ? ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು 0 ಡೀಪಿಂದ 12 ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ. ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ 100% ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ. ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ, ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ? ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು, ಇದನ್ನು ಯಾವ ರೀತಿ ತೊಗೊಳ್ಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ಹಳೆ ನೋಟ್ಸ್ ಬೆಲೆ, ಒರಿಜಿನಲ್ ಬೆಲೆ ಬಂದುಬಿಟ್ಟು 1,500 ರೂಪಾಯಿ ಇದೆ. ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು 1,000 ರೂಪಾಯಿ ಇದೆ. ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು 1,000 ರೂಪಾಯಿಗೆ ಸಿಗ್ತಾ ಇದೆ, ಹೊಸ ನೋಟ್ಸು 500 ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ, 9108108635. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡಿ. ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು, ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ. ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ, ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ 1,000 ರೂಪಾಯಿ, ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ 500 ರೂಪಾಯಿಗೆ ಸಿಗ್ತಾಯಿದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕು. ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ, ಇದನ್ನು ಗಮನ ಇಟ್ಟು ಕೇಳಿ. ಈಗ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ, ಓಕೆನಾ, ನೀವು ಹೊಸ ನೋಟ್ಸ್ಗೆ 500 ರೂಪಾಯಿನ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ 2 ತಿಂಗಳು ಆನ್ಲೈನ್ ಕ್ಲಾಸಸ್, ರೆಕಾರ್ಡೆಡ್ ವೀಡಿಯೋಸ್, 30 recorded videos ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇದನ್ನು ಗಮನ ಇಟ್ಟು ಕೇಳಿ. ನೆಕ್ಸ್ಟು, ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ, ಇದೇ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ, ಆಫರ್ ಬಗ್ಗೆ, ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ 500 ರೂಪಾಯಿ ಸಿಗುತ್ತೆ. ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ 1,000 ರೂಪಾಯಿನೇ ಇರುತ್ತೆ. ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ, ಹಳೆ ನೋಟ್ಸ್ ಬೇಡ ಅಂದರೆ 1,000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೂ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನು ಕಳಿಸ್ಕೊಡ್ತೀನಿ. ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡೂ ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು 1,500 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡನ್ನೂ ಕಳಿಸ್ಕೊಟ್ಟು ನಿಮಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು 30 ರೆಕಾರ್ಡೆಡ್ ವೀಡಿಯೋಸ್ನ ನಿಮಗೆ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ ಇದು. ಮತ್ತು ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು PDF file ಕಳಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ, ಈ ಪ್ರಿಂಟ್ ಬುಕ್ಕು ಕಳಿಸ್ಕೊಡೋದಿಲ್ಲ, ವಾಟ್ಸಪ್ಪಲ್ಲಿ PDF file ಕಳಿಸ್ಕೊಡ್ತೀನಿ. ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳಿಸ್ಕೊಟ್ಟಿರೋದು, ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ. PDF file ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಹಳೆ ನೋಟ್ಸು ನೀವು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ, ನಿಮಗೊಂದು 150-200 ರೂಪಾಯಿ ಆಗುತ್ತೆ. ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ, ನಿಮಗೊಂದು 100 ರೂಪಾಯಿ ಆಗುತ್ತೆ. ಓಕೆನಾ? ಈ ರೀತಿ ಇರುತ್ತೆ. ಒರಿಜಿನಲ್ ಬೆಲೆ ಬಂದುಬಿಟ್ಟು 1,500 ರೂಪಾಯಿ ಇದೆ ಹಳೆ ನೋಟ್ಸ್ದು, 1000 ರೂಪಾಯಿ ಕೊಡ್ತಾಯಿದ್ದೀನಿ. ಹಾಗೆ ಹೊಸ ನೋಟ್ಸ್ದು 1000 ರೂಪಾಯಿ ಇದೆ, 500 ರೂಪಾಯಿ ಕೊಡ್ತಾಯಿದ್ದೀನಿ. ಹಳೆ ನೋಟ್ಸ್ನ ಆಲ್ರೆಡಿ ತಗೊಂಡಿರೋರಿಗೆ ಹೊಸ ನೋಟ್ಸ್ 500 ರೂಪಾಯಿ. ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು 1,500 ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ. ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತೊಗೊಳ್ಳೋರಿಗೆ ಹೊಸ ನೋಟ್ಸು 1000 ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದರೆ ತಿಳ್ಕೊಳ್ಳಿ. ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ PDF file ಆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ, ಗೂಗಲ್ ಪೇ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸ್ಕೊಡ್ತೀನಿ. ಓಕೆನಾ? ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ನೆನಪಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು 2-3 ತಿಂಗಳು ಇಲ್ಲ 4 ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ. ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ನೆನಪಿರಲಿ. ಈ ವಿಡಿಯೋದಲ್ಲಿ ಡೀಪ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡೋದಕ್ಕೆ ಕೆಲವು ಇಂಪಾರ್ಟೆಂಟ್ ನಿಮಗೆ ಟಿಪ್ಸ್ನ ತಿಳಿಸ್ಕೊಡ್ತೀನಿ. ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದು. ಈ ಇನ್ಫಾರ್ಮೇಷನ್ನ ನೀವು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಡೀಪ್ ನೆಕ್ ಬ್ಲೌಸ್ನ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ತೀರ. ಓಕೆನಾ? ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಇದರಲ್ಲಿ ನೋಡಿ, ಯಾವುದೇ ಡೀಪ್ ನೆಕ್ ಆಗಿರ್ಬೋದು, ಎಷ್ಟು ಇಂಚ್ ಇರಲಿ ಡೀಪ್, ಈಗ ಬ್ಲೌಸ್ 14 ಇಂಚ್ ಇದ್ದರೂ 12 ಇಂಚ್ವರೆಗೂ ಡೀಪ್ ಇರಲಿ. ಓಕೆನಾ? ಡೀಪು ಎಷ್ಟಾದರೂ ಇರಲಿ, ಬ್ರಾಡ್ ಎಷ್ಟಾದರೂ ಇರಲಿ, ನೀವು ಒಂದು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತೀರಿ, ಏನು ಡೀಪ್ ಜಾಸ್ತಿ ಆದಷ್ಟು ಶೋಲ್ಡ್ರನ್ನ ಕಡಿಮೆ ಮಾಡ್ಕೊಳ್ಬೇಕು, ನೆಕ್ ವಿಡ್ತ್ನ ಕಡಿಮೆ ಮಾಡ್ಕೊಳ್ಬೇಕು, ಆಗಲೇ ಶೋಲ್ಡರ್ ಡ್ರಾಪ್ ಬರೋದಿಲ್ಲ ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿರೋ ವಿಚಾರ. ಬಟ್ ಅದು ರಾಂಗು. ಆ ರೀತಿ ಯಾವತ್ತೂ ಯೋಚನೆ ಮಾಡಬೇಡಿ, ಅದು ರಾಂಗು. ಈಗ ನಿಮಗೆ ಕೆಲವು ಎಕ್ಸಾಂಪಲ್ನ ಕೊಟ್ಟು ಮತ್ತು ಕೆಲವು ಇಂಪಾರ್ಟೆಂಟ್ ವಿಚಾರನ ತಿಳಿಸ್ತೀನಿ. ಇದನ್ನು ನೋಡಿ, ಈ ವಿಡಿಯೋನ ನೀವು ನೋಡೋದ್ರಿಂದ ನಿಮ್ಗೆ ಆಲ್ಮೋಸ್ಟು ಈ ಡೀಪ್ ನೆಕ್ ಬ್ಲೌಸ್ಗೆ ಇರುವಂಥ ಎಲ್ಲ ಡೌಟ್ಸು ಕ್ಲಿಯರ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಈಗ ನಾರ್ಮಲಾಗಿ ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡ್ತೀರಾ, ಓಕೆನಾ? ಫಸ್ಟು ಬ್ಲೌಸ್ ಲೆಂತು ಇದೆಲ್ಲವನ್ನು ಮಾರ್ಕಿಂಗ್ ಮಾಡ್ಕೊಳ್ತೀರಾ.
ಶೋಲ್ಡ್ರನ್ನ ಮಾರ್ಕಿಂಗ್ ಮಾಡ್ಕೊಳ್ತೀರಲ್ವ, ಈಗ ಶೋಲ್ಡ್ರ್ ಈಗಿದು ಒಂದು 38 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಅಂತಲೇ ತಿಳ್ಕೊಳ್ಳಿ, ಓಕೆನಾ? ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ 38 ಅಂತಲೇ ತಿಳ್ಕೊಳ್ಳಿ. ಇದಕ್ಕೆ ಈಗ ಜನ್ರಲಾಗಿ ನಾನೇನು ಹೇಳ್ಕೊಡ್ತೀನಿ ಅಂದರೆ ಒಂದು 6 ಇಂಚ್ವರೆಗೂ ಶೋಲ್ಡ್ರನ್ನ ತೊಗೊಳ್ಳಿ, ಓಕೆನಾ? 6 ಇಂಚ್ವರೆಗೂ ಹಾರ್ಮೋಲ್ ಡೌನಿಂಗ್ನ ತೊಗೊಳ್ಳಿ ಅಂತ ತಿಳಿಸ್ಕೊಡ್ತೀನಿ ಜನ್ರಲಾಗಿ. ಇದರಲ್ಲಿ ಏನು ಅಂದರೆ ಡೀಪ್ ನೆಕ್ ಸ್ವಲ್ಪ ಜಾಸ್ತಿ ಇದ್ದಾಗ ಇನ್ನೊಂದು ಅರ್ಧ ಇಂಚ್ವರೆಗೂ ಕಡಿಮೆ ಮಾಡ್ಬೋದು ಅಷ್ಟೇ, ಓಕೆನಾ? ಈಗ 38 ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ಜನ್ರಲಾಗಿ 6 ಇಂಚು, ಕೆಲವ್ರಿಗೆ 6.5 ಇಂಚ್ವರೆಗೂ ಶೋಲ್ಡ್ರನ್ನ ತೊಗೊಳ್ಬೋದು ನಾನು ಹೇಳ್ಕೊಡುವಂಥ ಮೆಥಡ್ನಲ್ಲಿ, ಫಾರ್ಮುಲಾದಲ್ಲಿ. ಓಕೆ, 6.5ವರೆಗೂ ತೊಗೊಳ್ಬೋದು ಕೆಲವ್ರಿಗೆ. ಜನ್ರಲಾಗಿ 6 ಇಂಚ್ ತೊಗೊಳ್ಬೋದು. ಡೀಪ್ ಸ್ವಲ್ಪ ಜಾಸ್ತಿ ಇತ್ತು, ಬ್ರಾಡ್ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ 5.5ವರೆಗೂ ಮಾಡ್ಬೋದು. ಅದಕ್ಕಿಂತ ಕಡಿಮೆ ಶೋಲ್ಡ್ರನ್ನ ಕಡಿಮೆ ಮಾಡಬಾರ್ದು. ಶೋಲ್ಡ್ರ್ ನಮಗೆ ಕಡಿಮೆ ಮಾಡಿದಷ್ಟು ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತೆ ಅನ್ನೋದು ಸುಳ್ಳು, ಓಕೆನಾ? ನಾವು ಶೋಲ್ಡ್ರನ್ನ ಕಡಿಮೆ ಮಾಡಿದರೆ ಅದು ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಎಕ್ಸಾಂಪಲಾಗಿ ತೋರಿಸ್ತೀನಿ. ಈಗ ನಾವು ಚೆಸ್ಟು ವೇಸ್ಟ್ ಅಂತ, ಇದು ವೇಸ್ಟ್ ಮೆಜರ್ಮೆಂಟು. ಈಗ ಡೀಪು ಒಂದು 12 ಇಂಚು ತೊಗೊಳ್ಳೋಣ ಡೀಪ್, ಓಕೆನಾ? ಓಕೆ, ನೆಕ್ ಬಿಡ್ತಿರಲಿ, ನೆಕ್ ಬಿಡ್ದು ನಿಮಗೆ ಮತ್ತೆ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಈಗ ಏನು ಅಂದರೆ ಜನರಲ್ ಮೆಜರ್ಮೆಂಟ್, ಈಗ ಒಂದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ಗೆ ನಾನು ಹೇಳ್ಕೊಡುವಂಥ ಫಾರ್ಮುಲಾ ಪ್ರಕಾರ ನೀವು ಶೋಲ್ಡರು ನೆಕ್ ಬಿಡ್ತು ಆರ್ಮೋಲ್ ಡೌನಿಂಗ್ ತೊಗೊಂಡ್ರೆ ನಿಮಗೆ ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಯಾವ ರೀತಿ ಬರುತ್ತೆ ಅಂದರೆ ನೋಡಿ, ನೀವು ಆರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡಿದರೆ ಈ ರೀತಿ ಬರುತ್ತೆ ಪರ್ಫೆಕ್ಟಾಗಿ, ಓಕೆನಾ? ಅದೇ ನಾವೇನಾದರೂ ಶೋಲ್ಡರ್ ಕಡಿಮೆ ಮಾಡಿಕೊಂಡ್ರೆ ನಮಗೆ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತೆ ಅನ್ನೋದು ಏನಿದೆಯೋ ಇದು ಸುಳ್ಳು ಅಂತ ನಾನು ಏನಕ್ಕೆ ಕೇಳ್ತೀನಿ ಅಂದರೆ, ಈಗ ಲಾಸ್ಟು ಈಗ ನಾನು ಹೇಳ್ಕೊಡುವಂಥ ಮೆಥಡಲ್ಲಿ 3 ಟೈಪಲ್ಲಿ ನೀವು ಶೋಲ್ಡ್ರನ್ನ ತೊಗೊಳ್ಬೋದು. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ 6ನೇ ಭಾಗಕ್ಕೆ ನೀವು ತೊಗೊಳ್ಬೋದು. ಅದಕ್ಕಿಂತ ಡೀಪು ಜಾಸ್ತಿ ಇದ್ದರೆ ಒಂದು ಅರ್ಧ ಇಂಚು ಶೋಲ್ಡ್ರನ್ನ ಕಡಿಮೆ ಮಾಡಿ ತೊಗೊಳ್ಬೋದು. ಈಗ 5.5 ಇಂಚಾದರೂ ಓಕೆ. ಅದೇ ನಾವು ಒಂದು 5 ಇಂಚ್ ತೊಗೊಂಡ್ವಿ ಶೋಲ್ಡ್ರನ್ನ ಅಂದ್ಕೊಳ್ಳಿ. ಇದನ್ನು ಈ ರೀತಿ ಬಾಕ್ಸ್ ಟೈಪ್ ಮಾರ್ಕ್ ಮಾಡಿಕೊಂಡ್ರೆ ಕಾಣಿಸ್ತಾ ಇದೆಯಾ? ಈಗ 5 ಇಂಚ್ ಶೋಲ್ಡ್ರ್ ತೊಗೊಂಡ್ವಿ. ಇದನ್ನು ಈ ಕಡೆ ಲೈನ್ ನಾವು ಮಾರ್ಕ್ ಮಾಡಿದ್ವಲ್ಲ ಜನ್ರಲಾಗಿ, ಅದೇ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಇಲ್ಲಿ ವಿಡ್ತ್ ನೋಡಿ ಎಷ್ಟು ಜಾಸ್ತಿ ಆಗಿದೆ. ಇದು ಹಾರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡಿದರೆ ನೀವು ಎಷ್ಟು ಶೇಪ್ ಅನ್ನೋದು ಎಷ್ಟು ಒಳಗಡೆ ಬರುತ್ತೆ ನೀವೇ ನೋಡ್ಕೊಳ್ಳಿ, ಕಂಪೇರ್ ಮಾಡ್ಕೊಳ್ಳಿ, ಓಕೆನಾ? ಶೇಪು ಇದು ಎಲ್ಲಿದೆ, ಇದು ಎಲ್ಲಿದೆ ಅಂತ ನೋಡ್ಕೊಳ್ಬೋದು.
ನಾವು ಶೋಲ್ಡ್ರ್ ಕಡಿಮೆ ಮಾಡಿದ ತಕ್ಷಣ ನಮಗೆ ಶೋಲ್ಡ್ರ್ ಅವಾಯ್ಡ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಬರೋದಿಲ್ಲ ಅನ್ನೋದು ಮಾತ್ರ ಗೊತ್ತಿರುತ್ತೆ. ಬಟ್ ಇಲ್ಲಿ ಆರ್ಮೋಲ್ ಶೇಪ್ ಅನ್ನೋದು ಯಾವ ರೀತಿ ಹೋಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಅದೇ ಒಂದು ವೇಳೆ ನಾವು ಇದನ್ನು ಬಾಕ್ಸ್ ಮಾಡದೆ ಈ ರೀತಿ ಕ್ರಾಸೇ ಮಾಡ್ಕೊಂಡ್ವಿ ಅಂದ್ಕೊಳ್ಳಿ, ಓಕೆನಾ? ಕ್ರಾಸ್ ಮಾಡಿಕೊಂಡಾಗ ಈ ಆರ್ಮೋಲ್ ಶೇಪನ್ನು ತುಂಬಾ ಕ್ರಾಸ್ ಆಗುತ್ತೆ. ಈ ಆರ್ಮೋಲ್ ಶೇಪ್ ನೋಡಿ ಯಾವ ರೀತಿ ಎಷ್ಟು ಕ್ರಾಸ್ ಆಗುತ್ತೆ ಅನ್ನೋದು, ಓಕೆನಾ? ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾವು ಶೋಲ್ಡ್ರ್ ಕಡಿಮೆ ಮಾಡಿದ ತಕ್ಷಣ ನಮಗೆ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗೋದು ಸುಳ್ಳು. ಯಾಕೆ ಅಂದರೆ ಇಲ್ಲಿ ನಾವು ಮಾರ್ಕಿಂಗ್ ಮಾಡಿದಾಗ ಹಾರ್ಮೋಲ್ ಶೇಪ್ ಅನ್ನೋದು ತುಂಬಾ ಬದಲಾವಣೆ ಆಗುತ್ತೆ. ಹಾಗಾಗಿ ನಾವು ಇಷ್ಟೇ ಶೋಲ್ಡ್ರನ್ನ ತೊಗೊಂಡು ಇಷ್ಟೇ ಇದರಲ್ಲಿ ಅರ್ಧ ಈ 3 ಇಂಚ್ವರೆಗೂ ನಾವು ಇದನ್ನು ನೆಕ್ ವಿಡ್ತ್ ತೊಗೊಳ್ಬೋದು. 3 ಇಂಚ್ವರೆಗೂ ನೆಕ್ ವಿಡ್ತ್ ತೊಗೊಂಡ್ರು ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ, 100% ಫಿಟ್ಟಿಂಗ್ ಬರುತ್ತೆ. ಇದರಲ್ಲಿ ನೀವು ಇನ್ನೊಂದು ವಿಚಾರ ನೆನಪಿನಲ್ಲಿ ಇಟ್ಕೊಳ್ಳೋದು ಏನು ಅಂದರೆ, ನೋಡಿ, ನಾವು ಡೀಪ್ ಜಾಸ್ತಿ ಇದ್ದಾಗ, ಬ್ರಾಡ್ ಜಾಸ್ತಿ ಇದ್ದಾಗ ಎಂಟೈರ್ ಬ್ಲೌಸು ಪರ್ಫೆಕ್ಟಾಗಿ ಕಟಿಂಗ್ ಮಾಡಬೇಕು. ಇದನ್ನು ಫಸ್ಟು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ನಮಗೆ ಬರೀ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಶೋಲ್ಡರ್, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ನ ನಾವು ನೋಡಿಕೊಂಡ್ರೆ ಸಾಕು ಅನ್ನೋದು ತಪ್ಪು. ಎಂಟೈರ್ ಬ್ಲೌಸಸ್ನಲ್ಲಿ, ಎಂಟೈರ್ ಬ್ಲೌಸ್ ಕಟಿಂಗ್ನಲ್ಲಿ ಶೋಲ್ಡರು, ನೆಕ್ ವಿಡ್ತು ಅನ್ನೋದು ಒಂದು ಭಾಗ ಮಾತ್ರನೇ, ಇದೇ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಡೀಪ್ ಜಾಸ್ತಿ ಇದ್ದು ಬ್ರಾಡ್ ಜಾಸ್ತಿ ಇದ್ದಾಗ ಶೋಲ್ಡರ್ ಡ್ರಾಪ್ ಬರ್ತಾ ಇದೆ ಅಂದರೆ ನಾವು ಅದಕ್ಕೆ ಪರಿಹಾರವಾಗಿ ಶೋಲ್ಡ್ರನ್ನ ಕಡಿಮೆ ಮಾಡಿದರೆ ಮಾತ್ರನೇ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತೆ ಅನ್ನೋದಿದೆಯಲ್ವ, ಅದು ಸುಳ್ಳು. ಎಂಟೈರ್ ಬ್ಲೌಸ್ನೇ ನಾವು ಪರ್ಫೆಕ್ಟಾಗಿ ಕಟ್ ಮಾಡಬೇಕು. ನಾವು ಶೋಲ್ಡ್ರನ್ನ ಮಾತ್ರ ಕಡಿಮೆ ಇಟ್ಟು, ನೆಕ್ ವಿಡ್ತ್ನ ಮಾತ್ರ ಕಡಿಮೆ ಇಟ್ಟು, ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ಸ್ನ ಕರೆಕ್ಟಾಗಿ ನಾವು ತೊಗೊಂಡಿಲ್ಲ ಅಂದರೆ front side part loose loose ಬರುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಫಿಟ್ಟಿಂಗ್ ಸರಿಯಾಗಿ ಕೂತಿಲ್ಲ ಅಂದ್ರೂ ನಿಮಗೆ ಶೋಲ್ಡರ್ ಡ್ರಾಪ್ ಬರುತ್ತೆ, ಓಕೆನಾ? ಸ್ಲೀವ್ಸು ನೀವು ಹಾರ್ಮೋಲ್ ಶೇಪ್ನ ಪರ್ಫೆಕ್ಟಾಗಿ ಕಟ್ ಮಾಡಿಲ್ಲ ಅಂದ್ರೂ ನಿಮಗೆ ಶೋಲ್ಡರ್ ಡ್ರಾಪ್ ಬರುತ್ತೆ. ಸ್ಲೀವ್ಸ್ ತುಂಬ ಹಾರ್ಮೋಲ್ ರೌಂಡಿಂಗ್ ತುಂಬ ಟೈಟ್ ಇದ್ದಾಗ ಸ್ಲೀವ್ಸ್ ಎಳ್ಕೊಳ್ಳುತ್ತೆ. ಹಾರ್ಮೋಲ್ ರೌಂಡಿಂಗು ತುಂಬ ಲೂಸ್ ಇತ್ತು ಅಂದರೆ ರಿಂಕಲ್ಸು ಬರುತ್ತೆ, ಅದ್ರ ಜೊತೆಗೆ ಶೋಲ್ಡರ್ ಡ್ರಾಪು ಬರುತ್ತೆ. ಈ ಡೀಪು ಮತ್ತು ಬ್ರಾಡು ಜಾಸ್ತಿ ಇದ್ದಾಗ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರುವಂಥ ಮೇನ್ ಪಾಯಿಂಟ್ ಏನಂದರೆ, ಎಂಟೈರ್ ಬ್ಲೌಸ್ನೇ ನಾವು ಪರ್ಫೆಕ್ಟಾಗಿ ಕಟಿಂಗ್ ಮಾಡಬೇಕು, ಮಾರ್ಕಿಂಗ್ಸ್ನ ಮಾಡಿ. ಆಯಾ ಚೆಸ್ಟ್ ಮೆಜರ್ಮೆಂಟಿಗೆ ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ಡೌನಿಂಗು, ಡಾಟ್ಸು ಇವೆಲ್ಲವೂ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ತೊಗೊಂಡ್ರೆ ಮಾತ್ರನೇ ಡೀಪ್ ಜಾಸ್ತಿ ಇದ್ರೂ ಶೋಲ್ಡರ್ ಡ್ರಾಪು ಬರೋದಿಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ನಾವು ನೆಕ್ ವಿಡ್ತು ಮತ್ತು ಶೋಲ್ಡರ್ನ ಕಡಿಮೆ ಮಾಡಿದ ಮಾತ್ರಕ್ಕೆ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತೆ, ಬರೋದೇ ಇಲ್ಲ ಅನ್ನೋದು ಸುಳ್ಳು. ನೀವು ಇದನ್ನು 10 ವರ್ಷ ಬೇಕಾದರೂ ಟ್ರೈ ಮಾಡಿ, ಇದೇ ರೀತಿ ನೀವು ಶೋಲ್ಡ್ರನ್ನ ಕಡಿಮೆ ಮಾಡಿ, ನೆಕ್ ವಿಡ್ತ್ನ ಕಡಿಮೆ ಮಾಡಿ ಟ್ರೈ ಮಾಡಿ ಬ್ಲೌಸಸ್ನ, ಅವು ಫಿಟ್ಟಿಂಗ್ ಅಂತೂ ಬರೋದಿಲ್ಲ, ಶೋಲ್ಡರ್ ಡ್ರಾಪ್ ಕಂಪಲ್ಸರಿ ಬಂದೇ ಬರುತ್ತೆ. ನಾವು ಯಾವತ್ತೇ ಇದ್ದರೂ ಬರೀ ಶೋಲ್ಡರು ನೆಕ್ ವಿಡ್ತ್ ಮೇಲೆ ಡಿಪೆಂಡ್ ಆಗಬಾರ್ದು, ಇದು ಒಂದು ಭಾಗ ಅಂತ ಮಾತ್ರ ತಿಳ್ಕೊಳ್ಬೇಕು. ತುಂಬ ಶೋಲ್ಡ್ರನ್ನ ಕಡಿಮೆ ಮಾಡಿದರೂ ನಿಮಗೆ ಫಿಟ್ಟಿಂಗ್ ಬರೋದಿಲ್ಲ.
ಶೋಲ್ಡರ್ ಮತ್ತು ನೆಕ್ ವಿಡ್ತ್ ತುಂಬ ಜಾಸ್ತಿ ಮಾಡಿದ್ರೂ ಫಿಟ್ಟಿಂಗ್ ಬರೋದಿಲ್ಲ, ಓಕೆನಾ? ತುಂಬ ಕಡಿಮೆ ಮಾಡಿದಾಗೂ ಅದು ತುಂಬ ಕ್ರಾಸ್ ಆಗುತ್ತೆ. ತುಂಬ ನೀವು ಇನ್ನೂ ಕಡಿಮೆ ಮಾಡ್ತಾ ಹೋದರೆ ಈ ಆರ್ಮೋಲ್ ಶೇಪ್ ಅನ್ನೋದು ನೋಡಿ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ನೋಡಿ, ಈ ರೀತಿ ಕ್ರಾಸ್ ಹೋಗುತ್ತೆ. ನೀವು ಶೋಲ್ಡರ್ ಕಡಿಮೆ ಮಾಡ್ತಾ ಬಂದರೆ ಈ 6 ಇಂಚು ಏನು ತಗೊಂಡಿದ್ದೀವಿ ಇದು ಎಷ್ಟು ಪರ್ಫೆಕ್ಟ್ ಇದೆ ಅಂತ ನೋಡ್ಕೊಳ್ಳಿ. ಈ 6 ಇಂಚದು ಎಷ್ಟು ಪರ್ಫೆಕ್ಟ್ ಇದೆ, ಓಕೆನಾ? ಇದಕ್ಕೆ ನೀವು ತಕ್ಕನಾಗಿ ಫ್ರಂಟ್ ಸೈಡ್ ಪಾರ್ಟು ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದಿರ ಅಂದರೆ ಇದು ನಿಮಗೆ ಆಲ್ಮೋಸ್ಟ್ 100% ಶೋಲ್ಡರ್ ಡ್ರಾಪ್ ಬರೋದಿಲ್ಲ. ನೀವು ಇದನ್ನು ಕಡಿಮೆ ಮಾಡಿ ಶೋಲ್ಡ್ರನ್ನ ಇಲ್ಲಿಂದ ಹಿಂಗೆ ಕ್ರಾಸ್ ಮಾಡಿ ನೀವು ಆರ್ಮಲ್ ಶೇಪ್ ಕಟ್ ಮಾಡಿದರೆ ನಿಮಗೆ ಶೋಲ್ಡರ್ ಡ್ರಾಪು ಸ್ವಲ್ಪ ಅವಾಯ್ಡ್ ಆದ್ರೂ ಆರ್ಮಲ್ ರಿಂಕಲ್ಸ್ ಅಂತೂ 100% ಬರುತ್ತೆ. ಯಾಕಂದರೆ ಶೇಪು ಆರ್ಮೋಲ್ದು ಪರ್ಫೆಕ್ಟ್ ಇರೋದಿಲ್ಲ, ಮತ್ತು ಆರ್ಮೋಲ್ ರೌಂಡಿಂಗು ಕರೆಕ್ಟಾಗಿ ಬರೋದಿಲ್ಲ, ಈ ಆರ್ಮೋಲ್ ಶೇಪನ್ನು ಕರೆಕ್ಟಾಗಿ ಇರೋದಿಲ್ಲ. ನಿಮ್ಗೆ ಇದಾದರೂ ಪ್ರಾಬ್ಲಮ್ ಆಗುತ್ತೆ. ನಮಗೇನು ಅಂದರೆ ಎಂಟೈರ್ ಬ್ಲೌಸ್ನ ನಾವು ಪರ್ಫೆಕ್ಟಾಗಿ ಕಟಿಂಗ್ ಮಾಡಬೇಕು ಅನ್ನೋದು ಮಾತ್ರನೇ ನಮ್ಗೆ ಗೊತ್ತಿರಬೇಕು. ಇದು ನೀವು ನೆನಪಿನಲ್ಲಿಟ್ಕೊಳ್ಳಿ. ಇನ್ನೊಂದು ವಿಚಾರ ಏನು ಅಂದರೆ, ನಾವು ಈ ರೀತಿ ಪರ್ಫೆಕ್ಟಾಗಿ ಆಯಾ ಚೆಸ್ಟ್ ಮೆಜರ್ಮೆಂಟಿಗೆ ಬೇಕಾಗಿರುವಂಥ ಎಲ್ಲ ಮಾರ್ಕಿಂಗ್ಸ್ನ ಮಾರ್ಕ್ ಮಾಡಿದ ನಂತರ ಕಟಿಂಗ್ ಮಾಡ್ಕೊಳ್ತೀವಿ. ಸ್ಟಿಚಿಂಗ್ ಮಾಡೋದಿದೆಯಲ್ವ, ನಾರ್ಮಲ್ ಡೀಪ್ ಇದ್ದರೆ ಓಕೆ, ಡೀಪ್ ಜಾಸ್ತಿ ಇದ್ದು ಬ್ರಾಡ್ ಜಾಸ್ತಿ ಇದ್ದಾಗ ಸ್ಟಿಚಿಂಗು ಕೇರ್ಫುಲ್ಲಾಗಿ ಸ್ಟಿಚಿಂಗ್ ಮಾಡಬೇಕು. ಕೆಲವು ಕ್ಲಾತು ತುಂಬ ತೆಳುವಿರುತ್ತೆ, ಕೆಲವು ಕ್ಲಾತು ಎಕ್ಸ್ಪೆಂಡ್ ಆಗ್ತಾ ಇರುತ್ತೆ ಮೇನ್ ಫ್ಯಾಬ್ರಿಕ್ಕು ಲೈನಿಂಗಲ್ಲ. ಅಂಥ ಕ್ಲಾತ್ನ ನಾವು ತಗೊಂಡು ಸ್ಟಿಚಿಂಗ್ ಮಾಡಬೇಕಾದ್ರೆ ನಮಗೆ ಗೊತ್ತಿಲ್ಲದೇ ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಎಕ್ಸ್ಪೆಂಡ್ ಆಗುವಂಥದ್ದು, ಮತ್ತು ನೆಕ್ಕಿಗೆ ಪೈಪಿಂಗ್ ಮಾಡಬೇಕಾದ್ರೆ ಇಲ್ಲ ಎಮ್ಮಿಂಗ್ ಮಾಡಬೇಕಾದ್ರೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ನೆಕ್ಕು ಸ್ವಲ್ಪ ಎಕ್ಸ್ಪೆಂಡ್ ಆಗೋದು, ಬ್ಯಾಕ್ ಸೈಡ್ ಪಾರ್ಟಲ್ಲಿ ಎಮ್ಮಿಂಗ್ ಇಲ್ಲ ಪೈಪಿಂಗ್ ಮಾಡಬೇಕಾದ್ರೆ ಇಲ್ಲ ಪ್ಯಾಚ್ ವರ್ಕ್ ಏನಾದರೂ ಮಾಡಿದರೆ ನೀವು ಡಿಸೈನು ಬ್ಯಾಕ್ ಸೈಡಲ್ಲಿ, ಆಗ ನಿಮಗೆ ಈ ನೆಕ್ ಏನಿದೆ ಇದು ಎಕ್ಸ್ಪೆಂಡ್ ಆಗಿರುತ್ತೆ. ರೌಂಡ್ ನೆಕ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಇದು ಎಕ್ಸ್ಪೆಂಡ್ ಆಗಿರುತ್ತೆ. ಇದು ನಿಮಗೆ ಗೊತ್ತಾಗೋದಿಲ್ಲ, ಓಕೆನಾ? ಈ ರೀತಿ ಕ್ರಾಸಾಗಿ ಬಂದಿರುತ್ತೆ. ಇದು ನೆಕ್ ಅಂದ್ಕೊಳ್ಳಿ, ನೆಕ್ ರೌಂಡ್ ಅಂದ್ಕೊಳ್ಳಿ, ಈ ರೀತಿ ಕ್ರಾಸ್ ಇರುತ್ತೆ. ನೀವು ಕಟ್ ಮಾಡಬೇಕಾದ್ರೆ ಈ ರೀತಿಯೇ ಇರುತ್ತೆ ಸ್ಟ್ರೈಟು. ನೀವು ಇದನ್ನು ಸ್ವಲ್ಪ ಏನಾದರೂ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಿಲ್ಲ ಅಂದರೆ ಮಾತ್ರ ಇಷ್ಟು ಕ್ರಾಸ್ ಆಗಿರುತ್ತೆ, ಇದು ನಿಮಗೆ ಗೊತ್ತಾಗೋದಿಲ್ಲ, ಓಕೆನಾ? ಇದನ್ನು ನೀವು ನೋಡ್ಕೊಳ್ಬೇಕು. ಇದನ್ನು ನೋಡಿಕೊಂಡು ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು ಎಕ್ಸ್ಟ್ರಾ ಬಂದಿರೋದನ್ನು. ನೀವೇನಾದರೂ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದರೆ ಅದು ಎಕ್ಸ್ಪೆಂಡ್ ಆಗಿಲ್ಲ, ನೀವು ನೋಡಿದರೆ ಗೊತ್ತಾಗುತ್ತೆ ಎಕ್ಸ್ಪೆಂಡ್ ಆಗಿದೆಯೋ ಇಲ್ವೋ ಅನ್ನೋದಿಲ್ಲ. ಬ್ಲೌಸ್ ಲೆಂತ್ ಒಂದು ಸರಿ ಟೇಪ್ ಇಟ್ಕೊಂಡು ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ ಬ್ಲೌಸ್ ಲೆಂತು, ಹಾಗಾದರೂ ನಿಮಗೆ ಕನ್ಫರ್ಮ್ ಆಗುತ್ತೆ. ನೀವು ಎಷ್ಟೇ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಿದರೂ deep neck blouse broad neck blouse ಇದೆ ಅಂದರೆ ಕಟಿಂಗ್ ಮಾಡಿದಾಗ ಎಷ್ಟೇ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ರೂ ಸ್ಟಿಚಿಂಗ್ ಮಾಡುವಾಗ ಕೇರ್ಫುಲ್ಲಾಗಿ ನೀವು ಕಂಪಲ್ಸರಿ ಸ್ಟಿಚಿಂಗ್ ಮಾಡಲೇಬೇಕು. ನೀವು ಸ್ಟಿಚಿಂಗಲ್ಲಿ ಸ್ವಲ್ಪ ಯಾಮಾರಿದ್ರೂ ಮತ್ತೆ ನಿಮಗೆ ಈ ಶೋಲ್ಡರ್ ಡ್ರಾಪ್ ಅನ್ನೋದು ಕಂಪಲ್ಸರಿ ಆಗುತ್ತೆ. ಕಟಿಂಗಲ್ಲಿ ಶೋಲ್ಡರು ನೆಕ್ ವಿಡ್ತ್ ಮಾತ್ರನೇ ಇಂಪಾರ್ಟೆಂಟ್ ಅಲ್ಲ, ಎಂಟೈರ್ ಬ್ಲೌಸ್ನ ನಾವು ಆ ಚೆಸ್ಟ್ ಮೆಜರ್ಮೆಂಟ್ಗೆ ತಕ್ಕನಾಗಿ ಯಾವ್ಯಾವುದು ಎಷ್ಟೆಷ್ಟು ತೊಗೊಳ್ಬೇಕು ಕರೆಕ್ಟಾಗಿ ಅಷ್ಟು ತೊಗೊಳ್ಬೇಕು. ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಈ ಶೋಲ್ಡರು ನೆಕ್ ವಿಡ್ತ್ ಅನ್ನೋದು ಒಂದು ಭಾಗ ಮಾತ್ರನೇ, ಅದು ಪರ್ಮನೆಂಟ್ ಪರಿಹಾರ ಅಲ್ಲ. ಡೀಪ್ ನೆಕ್ ಬ್ಲೌಸ್ನ ಕಟ್ ಮಾಡಿದಾಗ ಶೋಲ್ಡರ್ ಡ್ರಾಪ್ ಬರಬಾರ್ದು ಅಂದರೆ ಶೋಲ್ಡರು ಮತ್ತು ನೆಕ್ ವಿಡ್ತ್ ತಗೊಳ್ಳೋದೇ ಕಂಪ್ಲೀಟ್ ಪರಿಹಾರ ಅಲ್ಲ. ಎಂಟೈರ್ ಬ್ಲೌಸ್ನ ಕಟ್ ಮಾಡಬೇಕು, ಅದ್ರ ಜೊತೆಗೆ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ಗಳು ನೀವು ತಗೊಂಡಾಗ ಆ ಮೇನ್ ಫ್ಯಾಬ್ರಿಕ್ ಎಕ್ಸ್ಪೆಂಡ್ ಆಗುತ್ತೋ ಇಲ್ಲ ಕಾಟನ್ ಕ್ಲಾತು ಇಲ್ಲ ಸ್ಯಾಟಿನ್ ಕ್ಲಾತು ಇಲ್ಲ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ ಆಫ್ ಕ್ಲಾತ್ಸ್ ಬರುತ್ತೆ. ಆ ಕ್ಲಾತ್ನ ನೀವು ನೋಡಿಕೊಂಡು ಅದನ್ನು ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಿದರೆ ಮಾತ್ರನೇ ನಿಮಗೆ ಡೀಪ್ ನೆಕ್ ಬ್ಲೌಸ್ ನೀವು ಇಷ್ಟು ಡೀಪ್ ತೊಗೊಂಡ್ರು ಬ್ರಾಡ್ ಇಟ್ಟರು ಶೋಲ್ಡರ್ ಡ್ರಾಪ್ ಬರೋದಿಲ್ಲ. ನೀವು ಹಿಂದ್ಗಡೆ ಸೈಡು ಡೋರಿನೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ಡೀಪ್ ನೆಕ್ ಬ್ಲೌಸೇ ಇರಲಿ, ಓಕೆನಾ? ಈ ನೋಟ್ಸಲ್ಲಿ ನಿಮಗಿರುತ್ತೆ, ನೀವು ನೋಡಿದ್ದೀರ. ಈಗ ನೋಡಿ, ಈಗ ಇದೇ 38 ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ಡೀಪ್ 12 ಇಂಚ್ ಇತ್ತು ಅಂದ್ಕೊಳ್ಳಿ, ಓಕೆನಾ? 8 ಇಂಚಿಂದ 12 ಇಂಚ್ವರೆಗೂ ಡೀಪ್ ಇರಲಿ, ಓಕೆ? ಲಾಸ್ಟ್ 12 ಇಂಚ್ವರೆಗೂ ಡೀಪು, 38 39 ಇಂಚ್ ಚೆಸ್ಟ್ ಮೆಜರ್ಮೆಂಟು ಇದೆ ಅಂದ್ಕೊಳ್ಳಿ. ಇಲ್ಲಿ ನಿಮಗೆ 6.5 ಇಂಚ್ ಶೋಲ್ಡ್ರ್ ನಾನು ಬರೆದಿದ್ದೀನಿ, ಓಕೆನಾ? ಕಡಿಮೆ ಏನಿಲ್ಲ, 6.5 ಇಂಚ್ ಶೋಲ್ಡ್ರ್ ಬರೆದಿರೋದು. ಡೀಪ್ ನೆಕ್ ಇದ್ದರು 3 ಇಂಚು ನೆಕ್ ಬಿಡ್ತು. ನೀವು ಇದನ್ನು ನೋಡಿ ಟ್ರೈ ಮಾಡಿ ನೋಡಿ, ನಾನು ಇದನ್ನು ಸುಮ್ಮನೆ ಬರೆದಿಲ್ಲ, ಓಕೆನಾ? ನಾನು ಇದನ್ನೆಲ್ಲ ಟ್ರಯಲ್ ಮಾಡಿಬಿಟ್ಟು ನೋಡಿ ಫಿಟ್ಟಿಂಗ್ ಯಾವ ರೀತಿ ಬರುತ್ತೆ, ಏನು ಅದರಲ್ಲಿ ಪ್ರಾಬ್ಲಮ್ ಯಾವ ರೀತಿ ಬರುತ್ತೆ, ತುಂಬ ಜನರ ಬಾಡಿ ಮೆಜರ್ಮೆಂಟ್ಸ್ನೆಲ್ಲ ನಾನು ನೋಡಿಕೊಂಡು ಯಾವ ರೀತಿ ವೇರಿಯೇಷನ್ ಇರುತ್ತೆ ಏನು ಅನ್ನೋದೆಲ್ಲ ಕಂಪೇರ್ ಮಾಡಿಕೊಂಡು ರೆಡಿ ಮಾಡಿರುವಂಥ ನೋಟ್ಸ್. ನೀವು ಸ್ವಲ್ಪ ಮಿಸ್ಟೇಕ್ ಮಾಡ್ತೀರ ಅಷ್ಟೇ. ನೀವು ಪರ್ಫೆಕ್ಟಾಗಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿದ್ರೂ ಸ್ಟಿಚಿಂಗಲ್ಲಾದರೂ ನೀವು ಮಿಸ್ಟೇಕ್ ಮಾಡಿರ್ತೀರ. ನೀವು ಕರೆಕ್ಟಾಗಿ ಒಂದು ಶ್ರದ್ಧೆಯಿಂದ ನಾನು ಏನು ಪಾಯಿಂಟ್ಸ್ನ ಈಗ ತಿಳಿಸ್ಕೊಟ್ಟಿದ್ದೀನೋ ಅದರ ಪ್ರಕಾರನೇ ನೀವು ಫಾಲೋ ಮಾಡಿ ಕಟಿಂಗು ಸ್ಟಿಚಿಂಗ್ ಮಾಡಿ ನೋಡಿ, ನಿಮ್ಗೆ 100% ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ನೀವು ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಮಾಡುವಂಥ ಮಿಸ್ಟೇಕಲ್ಲೇ ನಿಮಗೆ ಸ್ವಲ್ಪ ನಮಗೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಎಕ್ಸ್ಪೆಂಡ್ ಆದ್ರೂ ನೆಕ್ಕು ಈಸಿಯಾಗಿ ಶೋಲ್ಡರ್ ಡ್ರಾಪ್ ಬರುತ್ತೆ. ನಾವು 12 ಇಂಚ್ ಡೀಪ್ ತೊಗೊಳ್ಳೋದೇ ಬೇಡ, 8 ಇಂಚು ಡೀಪ್ ತೊಗೊಂಡ್ರೂ ಶೋಲ್ಡರ್ ಡ್ರಾಪ್ ಬರುತ್ತೆ, ನೆಕ್ ಒಂದು ಸ್ವಲ್ಪ ಎಕ್ಸ್ಪೆಂಡ್ ಆದರೆ, ಓಕೆನಾ? ಈ ರೀತಿ ಇರುತ್ತೆ, ತುಂಬ ಸೂಕ್ಷ್ಮವಾಗಿರುತ್ತೆ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಈ ರೀತಿ ಇರುತ್ತೆ ನೋಡಿ. ಇದಕ್ಕೆ ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಈ ಡೀಪ್ ನೆಕ್ಕಿಗೆ ಅಂತ ಇರುತ್ತೆ. ಆರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಅಂತ ಇದೊಂದು ಚಾರ್ಟ್ ಇದು ಏನಿದೆಯೋ, ಇದೊಂದು ಒಂದು ಪೇಜು ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಸಂಬಂಧಪಟ್ಟಂಗೆ. ಇದು ಕಂಪ್ಲೀಟ್ ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ನಾವು ಯಾವ್ಯಾವ್ದು ಎಷ್ಟೆಷ್ಟು ತೊಗೊಳ್ಬೇಕಂತ ರೆಡಿ ಶೀಟ್ ಇದು, ಓಕೆನಾ?
ಹೊಸ ನೋಟ್ಸಲ್ಲಿ ರೆಡಿ ಮಾಡಿರೋದು. ನಿಮಗೆ ಸ್ಟಾರ್ಟಿಂಗಲ್ಲಿ ನಾನು ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡನ್ನೂ ತೋರಿಸಿದ್ನಲ್ವ, ತೊಗೊಳ್ಳಿ ನೀವು. ಇದು ನಿಮಗೆ 100ಗೆ 200% ಯೂಸ್ ಆಗುತ್ತೆ. ಈಗಾಗಲೇ ಹಳೆ ನೋಟ್ಸು ಹೊಸ ನೋಟ್ಸು ಸಾಕಷ್ಟು ಜನ ನಿನ್ನೆನೇ ತೊಗೊಂಡಿದ್ದಾರೆ. ಇನ್ನು ಸ್ವಲ್ಪ ದಿನ ಆಫರ್ ಇರುತ್ತೆ, ಇದರೊಳಗೆ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. ಇದು ನೀವು ಒನ್ ಟೈಮ್ ಪರ್ಚೇಸ್ ಮಾಡ್ತೀರಾ, ಓಕೆನಾ. ಈ ಹೊಸ ನೋಟ್ಸ್ ಹಳೆ ನೋಟ್ಸ್ಗೆ ಎರಡಕ್ಕೂ ಸೇರಿ 1,500 ರೂಪಾಯಿ ಕೊಡ್ತೀರಾ. ಇದನ್ನೊಂದು 10-15 ದಿನದೊಳಗೆ ನೀವು ಸಂಪಾದನೆ ಮಾಡ್ಬೋದು. ಕಲ್ತ್ಕೊಂಡ್ರೆ, ಕರೆಕ್ಟಾಗಿ ಕೆಲಸ ಮಾಡಿದರೆ 2-3 ದಿನದಲ್ಲೇ ಸಂಪಾದನೆ ಮಾಡ್ಬೋದು, ಓಕೆನಾ. ಇದು ನಿಮಗೆ ಲೈಫ್ ಟೈಮ್ ಇರುತ್ತೆ. ನೀವು ಒಂದು ಸಾರಿ ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದೀರಾ ಅಂದರೆ ಪದೇ ಪದೇ ನಿಮ್ಗೆ ಆಲ್ಟ್ರೇಷನ್ಸ್ ಬರೋದು, ಯಾವುದು ಪ್ರಾಬ್ಲಮ್ಸೇ ಬರೋದಿಲ್ಲ. ಕಸ್ಟಮರ್ಸು ನಿಮ್ಮ ಹತ್ರ ಹುಡ್ಕೊಂಡು ಬರ್ತಾರೆ ನೀವು ಎಲ್ಲಿದ್ರಲ್ಲಿ ಕರೆಕ್ಟಾಗಿ ಫಿಟ್ಟಿಂಗ್ ಕೊಟ್ಟರೆ. ಮತ್ತು ನೀವು ಬೋಟಿಕ್ಕು ಇಲ್ಲ ಟೈಲರಿಂಗ್ ಶಾಪ್ನ ಓಪನ್ ಮಾಡಿದರೆ ನಿಮಗೆ ಬಿಸ್ನೆಸ್ ಚೆನ್ನಾಗಾಗುತ್ತೆ, ಸಂಪಾದನೆ ಮಾಡೋದಕ್ಕೂ ಒಂದು ಅವಕಾಶ ಸಿಗುತ್ತೆ, ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ನೀವು ಪರ್ಫೆಕ್ಟಾಗಿ ಕೆಲಸ ಕಲಿಬೇಕು. ಫಸ್ಟು ಕಲಿಬೇಕು ಅಂದರೆ ನಿಮಗೊಂದು ರೈಟ್ ರೂಟ್ ಬೇಕು ನಿಮಗೆ. ಅದು ಈ ನೋಟ್ಸ್ನಲ್ಲಿ ನಾನು ನಿಮಗೆ ಮೆನ್ಷನ್ ಮಾಡಿದ್ದೇನೆ, ಅದು ನಿಮಗೆ ಸಿಗುತ್ತೆ. ಈ ನೋಟ್ಸ್ನಲ್ಲಿ 100% ಸಿಗುತ್ತೆ. ಯಾವುದು ಅಂದಾಜು ಅಂತ ಇರೋದಿಲ್ಲ, ಎಲ್ಲದಕ್ಕೂ ಒಂದು ಫಾರ್ಮುಲಾ ಅಂತ ಇರುತ್ತೆ. ಅದರ ಪ್ರಕಾರ ನಾವು ಮಾರ್ಕಿಂಗ್ ಮಾಡಿಕೊಂಡು ಕಟಿಂಗ್ ಮಾಡ್ಬೋದು. ಈ ಡೀಪ್ ನೆಕ್ ಬ್ಲೌಸ್ ಆದರೂ ಅಷ್ಟೇ, ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ತಿಳಿಸಿದ್ನಲ್ವ, ನಮಗೆ ಶೋಲ್ಡರು ನೆಕ್ ವಿಡ್ತು ಮಾತ್ರನೇ ಶೋಲ್ಡರ್ ಡ್ರಾಪ್ಗೆ ಪರಿಹಾರ ಅಲ್ಲ. ಡೀಪ್ ನೆಕ್ ಬ್ಲೌಸ್ಗೆ ಶೋಲ್ಡರ್ ಡ್ರಾಪ್ ಬಂತು ಅಂದರೆ ಶೋಲ್ಡ್ರನ್ನ ಕಡಿಮೆ ಮಾಡೋದು, ನೆಕ್ ವಿಡ್ತ್ ಕಡಿಮೆ ಮಾಡೋದು ಒಂದು ಪರಿಹಾರ ಅಲ್ಲ. ಎಂಟೈರ್ ಬ್ಲೌಸ್ನ ನಾವು ಕಟಿಂಗ್ ಮಾಡಬೇಕು ಪರ್ಫೆಕ್ಟಾಗಿ. ಅದಕ್ಕೆ ಬೇಕಾಗಿರುವಂಥ shoulder, neck width, armhole downing, armhole rounding, dots, cross belt, sleeves, armhole downing ಎಲ್ಲವನ್ನು ನಾವು ಪರ್ಫೆಕ್ಟಾಗಿ ಕಟ್ ಮಾಡಿದರೆ ಮಾತ್ರನೇ ನಮಗೆ deep neck blouse shoulder drop ಬರೋದಿಲ್ಲ, ಆರ್ಮೋಲ್ ರಿಂಕಲ್ಸ್ ಬರೋದಿಲ್ಲ. ಶೋಲ್ಡ್ರ್ ಕಡಿಮೆ ಮಾಡೋದು, ನೆಕ್ ವಿಡ್ತ್ ಕಡಿಮೆ ಮಾಡೋದು ಅದರಲ್ಲಿ ಒಂದು ಭಾಗ. ಇದನ್ನು ನೀವು ನೆನಪಿನಲ್ಲಿಟ್ಕೊಳ್ಳಿ. ಇದ್ರ ಜೊತೆಗೆ ಸ್ಟಿಚಿಂಗು ನಾವು ಆಯಾ ಫ್ಯಾಬ್ರಿಕ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕನ್ನೋದೊಂದು ನೆನಪಿನಲ್ಲಿಟ್ಕೊಳ್ಳಿ. ಇದನ್ನೊಂದು ಸರಿ ಟ್ರಯಲ್ ಮಾಡಿ ನೋಡಿ, ನಿಮ್ಗೆ 100% ರಿಸಲ್ಟು ಸಿಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸೋದು. ಇದು ತುಂಬ ಚಿಕ್ಕ ಇನ್ಫಾರ್ಮೇಷನ್ ಆದರೂ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಇಷ್ಟು ಈ ವಿಡಿಯೋದಲ್ಲಿ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಕಟಿಂಗ್ ಮಾಡಿ ತೋರಿಸೋದು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ರೂಟ್ ಇದೆಯಲ್ವ, ಆ ರೂಟ್ ಇಂಪಾರ್ಟೆಂಟು. ಹಾಗಾಗಿ ನಾನು ಇದರಲ್ಲಿ ನಿಮಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟಿದ್ದೀನಿ. ಡೀಪ್ ನೆಕ್ ಬ್ಲೌಸ್ಗೆ ಪರ್ಫೆಕ್ಟಾಗಿ ನಾನು ಫಾಲೋ ಮಾಡುವಂಥ ಪಾಯಿಂಟ್ಸ್ ಏನಿದಾವೋ ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಇದೇ ರೀತಿ ಈಗ ನಿಮಗೆ ತಿಳಿಸ್ಕೊಟ್ಟಂಥ ಪಾಯಿಂಟ್ಸೇ ನಾನು ಫಾಲೋ ಮಾಡೋದು. ನನಗೆ ಕರೆಕ್ಟಾಗಿ ಬರುತ್ತೆ, ನಿಮಗೆ ಬರ್ತಾಯಿಲ್ಲ ಅಂದರೆ ನೀವು ಫಾಲೋ ಮಾಡ್ತಾಯಿಲ್ಲ, ನಿಮ್ಗೆ ಗೊತ್ತಿಲ್ಲ ಅಂತ. ಹಾಗಾಗಿ ತಿಳಿಸ್ಕೊಟ್ಟಿರೋದು. ಫಾಲೋ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.